ಕರಿಯಮ್ಮ ಪೇಟಾಗೆ ನಾಗಣ್ಣ ಕೋಟೆ ಅಯ್ಯ ತೆನಿಯ ಮಾರಿ ಮಾಡಿ ಕೋಟೆಯ ತೆನಿಯ ಮಾರಿ ಮಾಡಿ ನೋಡಾಳೋ ಪೇಟ ಹಾಗೆ ಬರುವ ಗೌಡನ ಪೇಟಾಗೆ ಬರುವ ಗೌಡನ.
ಅಂದ್ವ
ಮಂದಗ ನಾಗಣ್ಣ ಕ್ವಾಟಾಗೆ ಕರಿಯಮ್ಮ ಕ್ವಾಟೆ ತೆನಿಯ ಅಮಾರಿ ಮಾಡಿ ಕೋಟೆಯ ತೆನಿಯ ಮಾರಿ ಮಾಡಿ ನೋಡಾಳೋ ಮಂದ ಹಾಗೆ ಬರುವ ಗೌಡನ ಮಂದಾಗೆ ಬರುವ ಗೌಡನ.
ಅಂದ್ವಾದ ಬೇನಳ್ಳಿ ಚಂದ್ವಾದ ಪ್ಯಾಟಗೋ ರಾಮನಂಗೆ ಬರೋಳು ಚಂದ್ರಮ್ಮನಂಗೆ ಬರೋಳು ಚಂದ್ರನಂಗೆ ಬರುವಳು ಕರಿಯಮ್ಮ ಒಡ್ದ ಒಂಬಳೆ ತಲೆ ತುಂಬು ಒಡ್ದ ಒಂಬಳೆ ತಲೆ ತುಂಬ
ನಳ್ಳೆ ಚಂದವಾದ ಟಾಗೆ ಚಂದ್ರಮ್ಮ ನಂಗೆ ಬರೋಳೆ ಚಂದ್ರಮ್ಮ ನಂಗೆ ಬರೋಳೆ ಚಂದ್ರಮ್ಮ ನಂಗೆ ಬರೋಳೆ ಕರಿಯಮ್ಮ ಅಂದ ತಾಲಿ ತುಂಬ ಒಡೆದ ಒಂಬಾಳೆ ತಾಲಿ ತುಂಬ ಒಡೆದ ಒಂಬಾಳೆ ತಲೆ ತುಂಬ ಮುಡುಕೊಂಡು ಕ್ವಾಟೆಗೋ ಬೇಸಳೋ ಕ್ವಾನಿ ಜರ್ಗ ಕ್ವಾಟೆಗೋ ಬೇಸಳೋ ಕ್ವಾನಿ ಜರ್ಗ.
ಒಂಬಳೆ ತಲೆ ತುಂಬ ಮೂಡುಕೊಂಡು ಕ್ವಾಟಿಗೂ ಸಳೋ ಕೊನೆ ಸೆರಗೋ ಟೇಗೋ ಬೀಸಳು ಕೊನೆ ಸೆರಗೋ ಕ್ವಾಟಿಗೂ ಬೀಸಳು.
ಅಲ್ಲಿಗೆನ ನಳ್ಳಿಯ ಚಂದವಾದ ಪೇಟ ಚಂದ್ರ ಸುರಿದ ನಂಗೆ ಬರೋ ಸುರಿದ
ಬರುವಳು ಸುರಿದ ಮನಂಗೆ ಬರುವಳು ಸುರಿದ ಮನಂಗೆ ಬರುವಳು ಕರಿಯಮ್ಮ.
ನಂಗೆ ಬರೋಳೆ ಸುರಿದಮ್ಮ ನಂಗೆ ಬರೋಳೆ ಕರಿಯಮ್ಮ ಚಂದ್ರಮ್ಮ ನಂಗೆ ಬರುತ್ತಾಳು. ಏನಾಗೆ ಪಾಲಿಕೆ ಸಾಗಿ ಬರೋ ಒಳ್ಳೆ ಪಾಲಿಕೆ ಸಾಗಿ ಬರುವಳೆ ಪಾಲಿಕೆ ಸಾಗಿ ಬರುವಳೆ ಕರಿಯಮ್ಮ ಯಾಲ ಏಲಕ್ಕಿ ಸುರೆ ಬಿಡುತ್ತಾರ. ಏಲಕ್ಕಿ ಸುರೆ ಮೇಲೆ ಎಲಿಯ ಸೂರೆ ಓಕಟ್ಟೆ ಸುರೆ ಬಿಡುತ್ತಾರ. ಓಕಟ್ಟೆ ಸುರೆ ಬಿಡುತ್ತಾರ. ರೈಬೇವಿನಳ್ಳಿ ಅರುವರುದೇ ಏರಿ ಮೇಲೆ ನ್ಯಾರ ಕೇಳದ ಕಾನುಗಲ, ನ್ಯಾರಕ್ಕೆ ಬೆಳೆದ ಕಾನುಗಲ, ನ್ಯಾಲ ನ್ಯಾರಕ್ಕೆ ಬೆಳೆದ ಕನಗಲು ಮೊಗ್ಗ ಮುಡುದು ಊರಿಗಾಕ ಕರಿಯ ಬರಲಿಲ್ಲ. ಊರಿಗಾಕ ಕರಿಯ ಬರಲಿಲ್ಲ. ಊರಿಗಕ್ಕ ಕರಿಯ ಬರಲಿಲ್ಲ. ನಾಗಣ್ಣ ನ್ಯಾಯ ಅವನೆಳಿ ಕರುತಾರ. ನ್ಯಾಯ ಅವನೆಳಿ ಕರುತಾರ. ನ್ಯಾಯ ಹೇಳಿದ್ರೆ ಕೇಳಂತ ಗರುತಲ್ಲ ಆಡ ಆ ಮಕ್ಕಳ ಒಡಗಂಡು, ಆಡ ಮಕ್ಕಳ ಒಡಗಂಡು, ಆಡ ಮಕ್ಕಳ ಒಡಗಂಡು ಬೇವಿನಳ್ಳಿ ದೆಬ್ಬದೋ ಮೇಲೆ ಪರಿಸೆ ಮ್ಯಾರೇಸಳ, ದೆಬ್ಬದೋ ಮೇಲೆ ಪರಿಸೆ ಮ್ಯಾರೇಸಳ. ಸಿಕ್ಕ ಬೇವಿನಳ್ಳಿಯ ಸಿತ್ತರೋ ದೇರಿ ಮ್ಯಾಲೆ ಒಪ್ಪ ಆಕೆ ಬೆಳೆದ ಕಾನುಗಾಲ, ಒಪ್ಪ ಆಕೆ ಬೆಳೆದ ಕಾನುಗಾಲ, ಒಪ್ಪಾಕೆ ಬೆಳೆದ ಕಾನುಗಾಲ ಮಗ್ಗ ಮಾಡೋದು ಅಟಿಗ ಅಕ್ಕ ಕರಿಯ ಬರಲಿಲ್ಲ. ಅಟಿಗ ಅಕ್ಕ ಕರಿಯ ಬರಲಿಲ್ಲ. ಅಟ್ಗಕ್ಕ ಕರಿಯ ಬರಲಿಲ್ಲ. ನಾಗಣ್ಣ ಒಪ್ಪ ಅವನೇಳೆ ಕಾರುತಾರ. ಒಪ್ಪ ಅವನೇಳೆ ಕಾರುತಾರ. ಒಪ್ಪ ಹೇಳಿದ್ರೆ ಒಪ್ಪಂತ ಗರಿತಲ್ಲ ಸಿಕ್ಕ ಆ ಮಕ್ಕಳ ಒಡಗಂಡು, ಸಿಕ್ಕ ಮಕ್ಕಳ ಒಡಗಂಡು, ಸಿಕ್ಕ ಮಕ್ಕಳ ಒಡಗಂಡು ಬೇವಿನಳ್ಳಿ ಊರು ಸೋತ ಪರಿಸೆ ಮೇರೇಶಳ ಊರು ಸೋತ ಪರಿಸೆ ಮೇರೀಶಳ. ನ್ಯಾವೇನಪ್ಪ.
ಸ್ಟಾರ್ಟ್.
ಕಟ್ಟೆ ಮೇಲೆ ಕರಿಯಮ್ಮ ಪಕ್ಕೆಲಿ ಶಾನ ಬಾವ ಕಟ್ಟೆಯಿಂದ ಕೆಳಗೆ ತಾಳವರ ಕಟ್ಟೆಯಿಂದ ಕೆಳಗೆ ತಾಳವರ ಕಟ್ಟಿಂದ ಕೆಳಗೆ ತಳವರ ಶಾನ ಬಾವ ಕುಪ್ಪೋ ಓ ಬಂಗಾರ ಜಾತೋ ನಾವ ಕುಪ್ಪೋ ಬಂಗಾರ ಜಾತೋ ನಾವ. ಎರಿ ಮೇಲೆ ಕರಿಯಮ್ಮ ವಾರೆಲೆ ಶಾನ ಬಾವ ಏರೇಂದ ಕೆಳಗೆ ತಾಳವರ ಏರೇಂದ ಕೆಳಗೆ ತಾಳವರ ಏರಿಂದ ಕೆಳಗೆ ತಳವಾರು ಶಾನ ಬಾವ ವಾಲೆ ಬಂಗಾರ ಜಾತೋ ನಾವ ವಾಲೆ ಬಂಗಾರ ಜಾತೋ ನಾವ. ತಾಯಿ ಕರಿಯಮ್ಮನ ಸೀರೆ ಒಗಿ ಅಂದರೆ ನೀರೇ ಎಲ್ಲ ಒಂದ ಮಾಡಿ ಒಳ್ಳಿ ನೀರೇಲ್ಲ ಒಂದ ಮಾಡಿ ಒಳ್ಳಿ ನೀರೆಲ್ಲ ಒಂದ ಮಡಿವಳೆ ಬೇವಿನಳ್ಳಿ ಏರೇಂದೈದಾವೆ ಕೆರಿ ಬಾವಿ ಏರೇಂದೈದಾವೋ ಕೆರಿ ಬಾವಿ ಕೆರೆ ಬಾವಿ ಉಂಟು ಕೆಳಗೆ ತೋಟ ಉಂಟು ಹಣ್ಣು ಅಂಟಳಸಿನ ಗೊನೆ ಉಂಟು ಹಣ್ಣು ಅಂಟಳಸಿನ ಗೊನೆ ಉಂಟು ಹಣ್ಣುಂಟಳಸಿನ ಗೊನೆ ಉಂಟು ಕರಿಯಮ್ಮನ ಕೈಯ ಆಗೆ ಉಂಟೆ ಗಾಜ ನಿಂಬೆ ಕೈಯಾಗೆ ಉಂಟೆ ಗಾಜ ನಿಂಬೆ. ಅಕ್ಕ ಕರಿಯಮ್ಮನ ಕುಬ್ಸವಾಗಿ ಅಂದರೆ ಮೇಟಲೆ ಎಲ್ಲ ಒಂದ ಮಾಡಿ ಒಳ್ಳಿ ಮೇಟಲೆ ಎಲ್ಲ ಒಂದ ಮಾಡಿ ಒಳ್ಳಿ ಮೆಟಲೆಲ್ಲ ಒಂದ ಮಡಿವಳೆ ಬೇವಿನಳ್ಳೆ ಓರೇಂದೈದಾವೆ ಕೆರೆ ಬಾವಿ ಓರೇಂದೈದಾವೋ ಕೆರೆ ಬಾವಿ. ಕೆರೆ ಬಾವಿ ಉಂಟು ಕೆಳಗೆ ತೋಟ ಉಂಟು ಹಣ್ಣು ಉಂಟಳಸಿನ ಗೊನಿ ಉಂಟು ಹಣ್ಣು ಉಂಟಳಸಿನ ಗೊನಿ ಉಂಟು ಹಣ್ಣುಂಟಳಸಿನ ಗೊನಿ ಉಂಟು ಕರಿಯಮ್ಮನ ಕೆನ್ನೆ ಮ್ಯಾಲುಂಟೆ ಗಾಜ ನಿಂಬೆ ಕೆನ್ನೆ ಮ್ಯಾಲುಂಟೆ ಗಾಜ ನಿಂಬೆ.
ಸ್ಟಾರ್ಟ್.
ಅಕ್ಕ ಕರಿಯಮ್ಮ ಕರ್ದರು ಬಾಳ ಸೆಲಿವಿ ಅಲಗ ನೀಡುದವಳು ಬಾಲಗೈಲಿ ಅಲಗ ನೀಡದವಳೆ ಬಲಗೈ ಬೇವಿನಳ್ಳಿ ಅಲಗಿನೋ ಮ್ಯಾಲಲೆ ತಿರಿವ್ಯಾಳು ಅಲಿಗೇನೋ ಮ್ಯಾಲಾಲೆ ಏನೆಂದೋ ತಿರಿವ್ಯಾಳು ಗುಡುಗೋ ಮಿಂಚುಗಳೇ ಕಂಡು ಗುಡುಗೋ ಮಿಂಚುಗಳೇ ಒಡಕಂಡು ಕರಿಯಮ್ಮ ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ ಅಂದ್ವಾದು ಬೇವಿನಳ್ಳಿ ಚಂದ್ವಾದ ಪ್ಯಾಟಾಗೆ ಚಂದ್ರಮ್ಮ ನಂಗೆ ಬರುತ್ತಾಳೋ ಚಂದ್ರಮ್ಮ ನಂಗೆ ಬರುತ್ತಾಳೆ ಕರಿಯಮ್ಮ ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ ಕ್ವಾಟಿಗೋ ಬೀಸವಳೋ ಕ್ವಾನಿ ಸೆರಗ. ಅಕ್ಕ ಕರಿಯಮ್ಮ ಕರ್ದರು ಬಾಳ ಸೆಲಿವಿ ಅಲಗ ನೀಡುದವಳು ಬಾಲಗೈಲಿ ಅಲಗ ನೀಡುದವಳೆ ಬಲಗೈ ಬೇವಿನಳ್ಳಿ ಅಲಗೇನೋ ಮ್ಯಾಲಾಳೆ.
ಸ್ಟಾರ್ಟ್.
ಬಡದ ಒಂಬಾಳೆ ತಲೆ ತುಂಬ ಮೊಡಕಂಡು ಕ್ವಾಟಿಗೋ ಬೀಸವಳೋ ಕ್ವಾನಿ ಸರ್ಗ ಸೋಬಾನವೆನ್ನೇ ಶಿವಾನಿಗೆ ಅಕ್ಕ ಕರಿಯಮ್ಮ.
ಆ.